ಹೊಸೂರಲ್ಲಿ ಒಂದು ಘಟನೆ ಆಯಿತು. ಕೇಶವಪುರ ಪೊಲೀಸರು ಬಂದು ಅವ್ರ ವ್ಯಾಪ್ತಿಯಲ್ಲಿ ಇಲ್ಲ ಅಂದರೂ ಅಂಗಡಿಗೆ ಬಂದು ಗಾಂಜಾ ಇದೆ ಅಂತಂದು ಹರಾಸ್ಮೆಂಟ್ ಕೊಟ್ಟರು ಒಂದು ಆರೋಪ ಮೇಡಮ್. ಏನು ಮಾತಾಡ್ತಾರೆ?
ಇದು ಆ್ಯಕ್ಚುಲಿ ನಮ್ಮ ಗಮನಕ್ಕೂ ಬಂತು ಅದು. ನಾವು ಇದರ ಬಗ್ಗೆ ಪರಿಶೀಲನೆ ಮಾಡಿದಾಗ ನಮ್ಮ ಪೊಲೀಸರಿಗೆ ಒಂದು ಇನ್ಫಾರ್ಮೇಷನ್ ಬರುತ್ತೆ, ಈ ಥರ ಗಾಂಜಾ ಸಾಗಾಟನೆ ಆಗ್ತಾ ಇದೆ ಅಂತ ಹೇಳಿ ಒಬ್ಬ ವ್ಯಕ್ತಿಯಿಂದ ನಾಲ್ಕೈದು ಕಡೆ ಆ ಮೂಮೆಂಟ್ ಇರೋದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಅವರು ಏನು ಇನ್ಫಾರ್ಮೇಷನ್ ಸಿಕ್ತು, ಎಲ್ಲಿ ಮೂಮೆಂಟ್ ಇದೆ ಅಂತ ಗೊತ್ತಾಯಿತು, ಅದನ್ನು ಫಾಲೋ ಮಾಡ್ತಾ ಕೆಲಸ ಮಾಡ್ತಿರ್ತಾರೆ. ಆವಾಗ ಮತ್ತೆ ಒಂದು ಕಾಲ್ ಬರುತ್ತೆ, ಇಂಥ ಒಂದು ಅಂಗಡಿಯಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿ ಇನ್ಫಾರ್ಮೇಷನ್ ಬರುತ್ತೆ. ಸೊ ನಿಮಗೆ ಗೊತ್ತಿರೋ ಹಾಗೆ ಗಾಂಜಾ ಆ್ಯಂಡ್ ಅದರ್ ಡ್ರಗ್ಸು ಅಂತ ಹೇಳಿದ್ರೆ we work pro actively seize ಮಾಡೋಕ್ಕೆ ವರ್ಕ್ ಮಾಡ್ತಾರೆ. ಅದೇ ರೀತಿಯಾಗಿ ಇವರು ಹೋಗ್ತಾರೆ, ಅದು ಎಲ್ಲಿ ಎಲ್ಲಿ ಇದೆ ಅಂತ ಹೇಳ್ತಾರೆ ಅಂತ ಅಡ್ರೆಸ್ ಹುಡ್ಕೊಂಡು ಹೋದಾಗ ತದನಂತರ ಅವ್ರಿಗೆ ಗೊತ್ತಾಗುತ್ತೆ ಅದು ವಿದ್ಯಾನಗರ ಲಿಮಿಟ್ಸಲ್ಲಿ ಅಂತ. ಸೊ ಆವಾಗ ಅಲ್ಲಿ ಲೋಕಲ್ ಆಫೀಸರ್ಸು, ಲೋಕಲ್ ಸಿಬ್ಬಂದಿಯವ್ರನ್ನೂ ಕರೆಸಿ ಚೆಕ್ ಮಾಡ್ತಾರೆ, ಒಂದು ಪ್ಯಾಕೆಟ್ ಸಿಗುತ್ತೆ. ಸೊ ಪ್ಯಾಕೆಟ್ ಅದು ಗಾಂಜಾ ಅಂತ ಹೇಳಿ ತಗೋತಾರೆ. ಇವರು ಆ ಅಂಗಡಿಯವ್ರದ್ದು ಬೇರೆ ಥರ ಆರೋಪ ಇತ್ತು. ಸೊ ಇಮಿಡಿಯೇಟ್ಲಿ ನಾವು sixty five B procedure follow ಮಾಡಿ ಅಲ್ಲಿ ಅವರಲ್ಲಿ C C T V camera ಇತ್ತು. ಸಿ ಸಿ ಟಿ ವಿ ಕ್ಯಾಮರಾದು ಡಿ ವಿ ಆರ್ನ ಸೀಸ್ ಮಾಡಿರ್ತೀವಿ. ಸೀಸ್ ಮಾಡಿ ಅನಲೈಸ್ ಮಾಡಿದಾಗ ನಮಗೆ ಗೊತ್ತಾಗಿದೆ ಎಂಟನೇ ತಾರೀಕು, ಅಂದರೆ ಇದು ಘಟನೆ ಎಲ್ಲ ನಡೆದಿರೋದು ಹತ್ತನೇ ತಾರೀಕು, ನೀವು ಹೇಳೋದು ಏನು ಪೊಲೀಸರು ಹೋದರು ಅಂತ. ಎಂಟನೇ ತಾರೀಕಿಗೆ ಒಬ್ಬ ವ್ಯಕ್ತಿ ಬಂದು ಅದನ್ನು ಅಲ್ಲಿ ಅವ್ರನ್ನ ಅಂಗಡಿಯವ್ರನ್ನ ಸಿಕ್ಕಿಸ್ಬೇಕು ಅಂತ ಹೇಳಿ ಇಟ್ಟು ಹೋಗಿರೋದು ನಮಗೆ C C T V images ಸಮೇತ ಸಿಕ್ಕಿದೆ. ಸೊ ಆ ಸಿ ಸಿ ಟಿ ವಿ ಇಮೇಜನ್ನು ಆಧರಿಸಿ, ಆ ಫುಟೇಜನ್ನು ಆಧರಿಸಿ ನಾವು ನಮ್ಮ ಇನ್ಸ್ಪೆಕ್ಟ್ರು ವಿದ್ಯಾನಗರದವರು ಒಂದು ಎಫ್ ಐ ಆರ್ ಮಾಡ್ಕೊಂಡಿದ್ದಾರೆ ನಿನ್ನೆ, involving N D P S N D P S actually ಗಾಂಜಾ ಇಟ್ಟಿದ್ದರ ಬಗ್ಗೆ, ಹಾಗೆ ಒಬ್ಬ ಸರ್ಕಾರಿ ನೌಕರನಿಗೆ ಅವನ ಒಂದು ಪವರ್ಸನ್ನು ಮಿಸ್ಯೂಸ್ ಮಾಡ ಮಿಸ್ಗೈಡ್ ಮಾಡಿದ್ದಕ್ಕೆ ಮತ್ತು ದಿಕ್ಕು ತಪ್ಪಿಸಿದ್ದ ಆರೋಪದಡಿ ಒಂದು ಎಫ್ ಐ ಆರ್ ಮಾಡ್ಕೊಂಡಿದ್ದೀವಿ. ಮತ್ತು ಆ ಯಾರು ಆ ವ್ಯಕ್ತಿ ಇಟ್ಟಿದ್ದ ಅದು ಆ ವ್ಯಕ್ತಿನ ಸಹ ಐಡೆಂಟಿಫೈ ಮಾಡಿದ್ದೀವಿ. ಮತ್ತು ಅವನ್ನ ಇವತ್ತು ಬೆಳಗ್ಗೆ ಒಂದು ತಾಸು ಹಿಂದೆ ಅವನ್ನ ಸೆಕ್ಯೂರ್ ಸಹ ಮಾಡ್ಕೊಂಡಿದ್ದೀವಿ. ಸೊ ಫರ್ದರ್ ಅವನು ಇಂಟರಾಕ್ಷನ್ ಇಂಟ್ರಗೇಷನ್ ಮಾಡಿ ಅವನು ಯಾವ ಉದ್ದೇಶಕ್ಕಾಗಿ ಅದು ಇಟ್ಟಿದ್ದ ಮತ್ತು ಫೋನ್ ಮಾಡಿದವರು ಯಾರು ಇತ್ಯಾದಿ ಅದರ ಬಗ್ಗೆ ಪರಿಶೀಲನೆ ಮಾಡ್ತಾಯಿದ್ದೀವಿ.
ಮೇಡಮ್, ಆತ ಯಾರು ಅರೆಸ್ಟ್ ಆದಲ್ಲ ಅಂತ, ಆರೋಪಿ ಯಾರು ಅಂತ?
ಸಂಜಯ್ ಪಾಟೀಲ್ ಅಂತ ಹೇಳಿ ಐಡೆಂಟಿಫೈ ಮಾಡಿದ್ದೀವಿ. ಅವನ further details as I said ಈಗ ಜಸ್ಟ್ ಒಂದು ತಾಸು ಹಿಂದೆ ಅರೆಸ್ಟ್ ಆಗಿದ್ದಾನೆ ಅವನು. C C T V footage ಆಧರಿಸಿ ಅರೆಸ್ಟ್ ಮಾಡಿದ್ದೀವಿ. ಸೊ ಫರ್ದರ್ ಅವನು ಇಂಟರಗೇಷನ್ ಮಾಡಿದಾಗ ಫರ್ದರ್ ಡೀಟೇಲ್ಸು ಅವನದು ಸಿಗುತ್ತೆ. Then we will share it with you.
ಅಂದ್ರೆ ಅದ ಅಂಗಡಿಗೆ ಹೋಗಿ ಇಟ್ಟಿದ್ದಾನ ಅಂತ ಅಂತಂದ್ರೆ?
ಹೌದು, ಹೋಗಿ ಸ್ವ ಅಲ್ಲಿ ಪ್ಲ್ಯಾಂಟ್ ಮಾಡಿದ್ದಾನೆ. ಪ್ಲ್ಯಾಂಟು ಅಂತಂದರೆ ಆ ಫ್ರಿಜ್ ಹಿಂದ್ಗಡೆ ನ ಫ್ರಿಜ್ ಹಿಂದ್ಗಡೆ ಅದನ್ನು ಬಿಸಾಕಿ ಬಂದಿದ್ದಾನೆ. ಅದು ಫುಟೇಜ್ ಸಿಕ್ಕಿದೆ ನಮಗೆ.
ಈಗ ಇವ್ರದ್ದು ಆರೋಪ ಏನಂದ್ರೆ ಮೇಡಮ್, ಅಂಗಡಿಯವ್ರದ್ದು ಪೊಲೀಸರು ಬಂದರು ಏಕಾಏಕಿ ನುಗ್ಗಿದ್ರು, ಐತೆ ಅಂತ ನಮ್ಗೆ ತೋರಿಸಿಲ್ಲ, ಗಾಂಜಾನ ತೋರಿಸ್ತಿಲ್ಲ, ಅದು ಅವರು ಕಾಲಲ್ಲೇ ತೆಗೆದು ಇಟ್ಟಿದ್ದಾರೆ ಅನ್ನೋದು.
ನೋಡಿ, ನಿನ್ನೆ ನಿನ್ನೆ ಬೆಳಗ್ಗೆ ಅದು ಅವ್ರದ್ದು ಆರೋಪ ಇತ್ತು. ಈಗ C C T V footage, it is very clear that ಇದು ಇವರು ಹೇಳೋದು ಹತ್ತನೇ ತಾರೀಕಿದು ಇನ್ಸಿಡೆಂಟು. ಎಂಟನೇ ತಾರೀಕೆ ಬಂದು ಅಲ್ಲಿ ಪ ಇಟ್ಟು ಹೋಗಿರೋದು ಅವ್ರನ್ನ ಅಂಗಡಿಯವ್ರನ್ನ ಸಿಕ್ಕಿಸ್ಬೇಕು ಅನ್ನೋ ಉದ್ದೇಶದಿಂದನೇ, ಪ್ರೈಮ ಫೇಶಿ ಅವ್ರನ್ನ ಸಿಕ್ಕಿಸ್ಬೇಕು ಅನ್ನೋ ಉದ್ದೇಶದಿಂದನೇ ಇಟ್ಟು ಹೋಗಿದ್ದಾರೆ ಅಂತ ಹೇಳಿ ನಮಗೆ ಲುಕಿಂಗ್ ಅಟ್ the footages ನಮಗೆ ಗೊತ್ತಾಗ್ತಾ ಇದೆ. ಸೊ ಆ ಏನು ಫುಟೇಜಸ್ ಇದೆ ಅದು ಅಂಗಡಿದವ್ರಿಗೂ ಸಹ ನಾವು ತೋರಿಸೋ ವ್ಯವಸ್ಥೆ ಮಾಡಿದ್ದೀವಿ. ಅವ್ರು ಅವರೇ ಬಂದು ಮುದ್ದಾಂ ಬಂದು ನೋಡಿಕೊಳ್ಳಿ ಏನಾಗಿದೆ ಘಟನೆ ಅಂತ ಹೇಳಿ. ಹಾಗೆ ಇದು ಏನಕ್ಕೆ ಇಟ್ಟಿದ್ದಾನೆ, ಏನು ಇವ್ರ ಜೊತೆ ಏನು ಟಗ್ ಆಫ್ ವಾರ್ ಇತ್ತು, ಅವರು ಏನು ಉದ್ದೇಶಕ್ಕೋಸ್ಕರ ಇವ್ರನ್ನ ಸಿಕ್ಕಿಸ್ಬೇಕು ಅಂತ ಆ ಥರ ಮಾಸ್ಟರ್ ಪ್ಲ್ಯಾನ್ ಯಾಕೆ ಮಾಡಿದ್ದಾರೆ ಅಂತ ಹೇಳಿ ಈಗ ಅರೆಸ್ಟ್ ಆಗಿರೋರು ಇಂಟರಗೇಷನ್ ಸೆಕ್ಯೂರ್ ಮಾಡಿದ್ದೀವಿ. ನೆಕ್ಸ್ಟ್ ಅರೆಸ್ಟ್ ಮಾಡ್ಕೋತೀವಿ. ಇಂಟರಗೇಷನಲ್ಲಿ ಫರ್ದರ್ ಏನು ಡೀಟೇಲ್ಸ್ ಗೊತ್ತಾಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ.
ಮೇಡಮ್, ಆ ಕಾಲ್ ಏನು ಮಾಡ್ತಾರೆ?
ಅವನು ಬೇರೆ, ಅವನ್ನೂ ಹುಡುಕ್ತಾ ಇದ್ದೀವಿ.
ಹಾಂ, ಓ, ಅಂದ್ರೆ ಯಾಕಂದ್ರೆ ಮತ್ತೆ ಕಾಲ್ ಮಾಡಿದ್ದು ಅವನೇ ಇಲ್ಲಿ correct accurate ಜಾಗ
Correct correct
ಯಾಕಂದ್ರೆ ಎಕ್ಸಾಕ್ಟ್
ತಂದು.
exact exactly exactly So ನಾವು ಅವನ್ನೂ ಹುಡುಕ್ತಾ ಇದ್ದೀವಿ.
ಪ್ಲೇಸಿಗೆ ಕಳಿಸಿದ್ದಾರೆ ಮೇಡಮ್.
ಸೊ ಇವ್ರದ್ದು ಏನು ದೊಡ್ಡ ಕಾನ್ಸ್ಪಿರಸಿ ಏನಿದೆ ಅಂತ ಹೇಳಿ we are trying to find out.
ಅಂದರೆ ಎಲ್ಲಿ ಗಾಂಜಾ ಇಟ್ಟಿವೆ ಅನ್ನೋದು ಕೂಡ ಪ್ಲೇಸ್ ಕೂಡ ಹೇಳಿದ್ರು madam ಅವರು.
Exactly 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 So ಆ ಫೋನ್ ಮಾಡಿದವನು ಐಡೆಂಟಿಫೈ ಮಾಡಿದ್ದೀವಿ, ವ್ಯಕ್ತಿ ಹೆಸರು ಎಲ್ಲ ಗೊತ್ತಾಗಿದೆ ನಮಗೆ. ಇನ್ನು ಸೆಕ್ಯೂರ್ ಮಾಡೋದೊಂದು ಬಾಕಿ ಇದೆ, ಸೆಕ್ಯೂರ್ ಮಾಡ್ತೀವಿ. ಸೆಕ್ಯೂರ್ ಮಾಡಿದ ಮೇಲೆ ಇದು ಎಲ್ಲ ಕಂಪ್ಲೀಟ್ ಚಿತ್ರಣ ನಮಗೆ ಸಿಗುತ್ತೆ. ನಮಗೆ ಅದು ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಕ್ಕಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ.
ಈಗ ಅರೆಸ್ಟ್ ಆಗಿದ್ದ ಆರೋಪಿ ಇಲ್ಲಿ ಹುಬ್ಳಿಯ ಲೋಕಲ್ ಏನು ಮೇಡಮ್, ಬೇರೆ ಕಡೆ?
ಸಂಜಯ್ ಪಾಟೀಲ್ ಅಂತ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ ಅವನದು. ಮತ್ತು ಫರ್ದರ್ ಡೀಟೇಲ್ಸ್ ಏನಿದೆ you will have to give us some time. ಈಗ ಜಸ್ಟ್ ಒಂದು ತಾಸು ಹಿಂದೆ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಫರ್ದರ್ ಡೀಟೇಲ್ಸ್ ಸಿಕ್ತಿದ್ದಂಗೆ we will share it with you. All right.